Chikkamagaluru ಜಿಲ್ಲೆಯ Sakharayapattana ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜಾನಪದ ಉತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಜ್ಯೋತಿ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕರು, ಕಾಲೇಜುಗಳಲ್ಲಿ ಶಿಕ್ಷಣದ ಜೊತೆಗೆ ನಮ್ಮ ಸಂಸ್ಕೃತಿ ಸೊಗಡನ್ನ ಸಾರುವಂತಹ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ಸಂತಸ ತಂದಿದೆ ಎಂದರು.
ಉತ್ಸವದಲ್ಲಿ ಜಾನಪದ ಶೈಲಿನಲ್ಲೇ ಎಲ್ಲ ತಮ್ಮ ಉಡುಗೆ ತೊಡುಗೆಗಳಲ್ಲಿ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ. ಹಳ್ಳಿನಲ್ಲಿ ಬೆಳೆಯುವಾಗಲೇ ನಮ್ಮ ಅಜ್ಜ ಅಜ್ಜಿ ಮುತ್ತಜ್ಜಿಗಳು ನಮಗೆ ಒಂದು ಆಚಾರ ವಿಚಾರ ಸಂಸ್ಕೃತಿಗಳನ್ನ ಜಾನಪದ ಶೈಲಿಯನ್ನ ನಮಗೆ ಅವರು ಕಲಿಸ್ಕೊಟ್ಟಿರೋದ್ರಿಂದ ಜಾನಪದದ ಕಲೆಯ ಬಗ್ಗೆ ನಾವು ಪೂರ್ವ ಸಿದ್ಧತೆ ಅವಶ್ಯಕತೆ ಇಲ್ಲ. ಅದನ್ನ ನಮ್ಮ ಪೂರ್ವಿಕರು ನಮಗೆ ಕಲಿಸ್ಕೊಟ್ಟಿದ್ದಾರೆ. ನಾವು ನಮ್ಮ ಮುಂದಿನ ಯುವ ಪೀಳಿಗೆಗೆ ಈ ನಮ್ಮ ಕಲೆಗಳನ್ನ, ಜಾನಪದ ಕಲೆ, ಜಾನಪದ ಗೀತೆ, ಜಾನಪದ ಆಹಾರ ಸಂಸ್ಕಾರ ಅದೆಲ್ಲದನ್ನು ಮುಂದಿನ ಪೀಳಿಗೆಗೆ ಕಲಿಸುವಂತ ಅದನ್ನ ಜವಾಬ್ದಾರಿ ನಮ್ಮ ಹಿರಿಯರಾದ ನಮ್ಮಗಳದಾಗಿರ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜಾನಪದ ಅಂತ ಹೇಳಿದ್ರೆ ಬಹುಶಃ ಪ್ರಪಂಚದ ನೀವು ಯಾವ ದೇಶಕ್ಕೆ ಬೇಕಾದ್ರೂ ಹೋಗಿ, ಅಥವಾ ನಮ್ಮ ದೇಶದಲ್ಲಿ ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೆಲ್ಲ ಬಹಳ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬೇರೆ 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 ರಾಜ್ಯಗಳಲ್ಲಿ ಬೇರೆ ಬೇರೆ ತರ ಇರ್ಬೋದು, ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲ ಕನ್ನಡಿಗರು ಬಹುಶಃ ನಮ್ಮ ಮಾತೃಭಾಷೆ ಕನ್ನಡ, ಕನ್ನಡದಲ್ಲಿ ಇರ್ತಕ್ಕಂಥ ಜಾನಪದ ಸೊಬಗು ಇನ್ಯಾವುದೇ ಭಾಷೆನಲ್ಲೂ ಆ ಜಾನಪದ ಸೊಬಗು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ರಾಗಿ ರೊಟ್ಟಿ, ಹುಚ್ಚೈ ಚಟ್ನಿ ಹಂಗಂದ್ರೆ ತುಂಬಾ ಜನಕ್ಕೆ ಬಾಯಿ ನೀರು ಬರುತ್ತೆ. ಈಗ ಮಾಡೋದ್ ಬಿಟ್ಬಿಟ್ಟಿದ್ದಾರೆ ತುಂಬಾ ಜನ ಅಲ್ವಾ? ಹಾಗಾಗಿ ಈಗ ಹೇಳಿದ್ನಲ್ಲ, ಜಾನಪದ ಗೀತೆಗಳಿಗೆ, ಜಾನಪದ ಆಟಗಳಿಗೆ, ಜಾನಪದ ಅಡಿಗೆಗಳಿಗೆ ಇತಿಹಾಸ ಇದೆ. ಇದಕ್ಕೆ ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಅವ್ರು ಕಲ್ಸ್ಕೊಟ್ಟಿರ್ತಕ್ಕಂಥದ್ದು. ಇದು ಯಾವ ಪುಸ್ತಕ ಅಥವಾ ಯಾವುದೇ ಯೂಟ್ಯೂಬಲ್ಲಿ ಬರೋಂಥದ್ದಲ್ಲ ಅಂತ ಹೇಳ್ತಾ ಇನ್ನೊಂದು ಮಾತನ್ನು ಹೇಳಿ ನಿಮಗೆ ನನ್ನ ಮಾತನ್ನ ಮುಗಿಸ್ತೇನೆ. ಮತ್ತೆ ಎಲ್ಲರೂ ಜಾನಪದ ಜೊತೆ ಈಗಿರ್ತಕ್ಕಂಥ ಎಲ್ಲ ಕಲೆಗಳನ್ನು ಕಲಿತ್ಕೊಳ್ಳಿ, ಕನ್ನಡ ಮಾತೃಭಾಷೆ ಜೊತೆ ಬೇರೆ ಆಂಗ್ಲ ಭಾಷೆನೂ ಕಲ್ತ್ಕೊಳ್ಳಿ. ಯಾಕೆಂದ್ರೆ ಈ ಕಾಲೇಜು ಈಗಾಗಲೇ ನೂರಅರವತ್ತು ಜನ ಇದ್ರೆ ಹಾಜರಾತಿ ಕಡಿಮೆ ಇದೆ. ಈ ಕಾಲೇಜು ಪ್ರಥಮ ದರ್ಜೆ ಕಾಲೇಜ್ ಇರೋದು. ಇಲ್ಲೊಂದಷ್ಟು ವಿದ್ಯಾರ್ಥಿಗಳಿಗೆ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು ಎಲ್ಲರೂ ಸೇರಿ ಒಂದಷ್ಟು ಮೋಟಿವೇಶನ್ ಮಾಡಿ ಈ ಕಾಲೇಜಲ್ಲಿ ಒಂದಷ್ಟು ಒಳ್ಳೆಯ ಪಾಠ ಆಗ್ತದೆ.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಜ್ಯೋತಿ, ಉಪನ್ಯಾಸಕರಾದ ಜಗದೀಶ್ ಹಾಗೂ ಕಲಾವತಿ ಸೇರಿದಂತೆ ಸಮಸ್ತ ಕಾಲೇಜು ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.